ನಮಸ್ಕಾರ. ಆ ಈಶ ನನ್ನ ಕೆಲವರು ಬಹಳ ಇಷ್ಟಪಡ್ತಾರೆ. ಆ ಈಶ ಕೆಲವರಿಗೆ ಅನಿವಾರ್ಯವಾದರೆ ಇನ್ನು ಕೆಲವರಿಗೆ ಅವಶ್ಯಕತೆ ಆಗಿರ್ತಾರೆ, ಇನ್ನು ಕೆಲವರಿಗೆ ಆತನೇ ಎಲ್ಲ ಪ್ರಪಂಚ ಆಗಿಬಿಟ್ಟಿರ್ತಾರೆ. ಈ ರೀತಿಯಾಗಿ ಇರಬೇಕು. ನಾವು ಭಗವಂತನನ್ನೇ ನಮ್ಮ ಪ್ರಪಂಚವನ್ನಾಗಿ ನಾವು ಬದುಕಬೇಕು. ಭಗವಂತನೇ ನಮ್ಮ ಪ್ರಪಂಚ ಆಗ್ಬೇಕು. ಅವನೇ ನಮ್ಮ ಪ್ರಪಂಚ ಆದ್ನು ಅಂದ್ರೆ ಆವಾಗ ನಾವು ಅತ್ಯಂತ ಶಕ್ತಿಶಾಲಿಗಳಾಗಿರ್ತೀವಿ, ಅತ್ಯಂತ ಅದೃಷ್ಟವಂತರಾಗಿರ್ತೀವಿ, ಅತ್ಯಂತ ಸಂತೋಷದ ವ್ಯಕ್ತಿಗಳು ನಾವಾಗಿರ್ತೀವಿ. ಈಗ ಹೆಂಗ ಅದಂದ್ರ, ನಮ್ಮ ಕೆಲವರಿಗೆ ಭಗವಂತ ಅನಿವಾರ್ಯ ಆಗ್ಯಾನ, ಕೆಲವರು ಇಷ್ಟ ಇಲ್ಲ ಆದ್ರೆ ಅನಿವಾರ್ಯ ಆಗ್ಯಾನ. ಏನೋ ಕಷ್ಟ ಬಂದವ, ಯಾರೂ ಕೈ ಹಿಡಿತಾ ಇಲ್ಲ, ಎಲ್ಲರೂ ಕೈ ಬಿಟ್ಟಾರ, ಗುಡಿಗೆ ಹೋಗ್ತೀವಿ, ನೀನೇಪ್ಪ ಅಂತೇಳಿ ಕೈ ಮುಗಿತೀವಿ, ದೈನ್ಯತೆಯಿಂದ ನಮ್ಮ ಕಷ್ಟವನ್ನು ಬಗೆಹರಿಸಪ್ಪ ಅಂತೇಳಿ ವಿನಂತಿ ಮಾಡ್ಕೊಳ್ತೀವಿ, ಹರಕೆ ಹೊತ್ಕೊಳ್ತೀವಿ, ಲಂಚದ ಆಮಿಷವನ್ನು ತೋರಿಸ್ತೀವಿ ಭಗವಂತನಿಗೆ. ನಾವು ಭಗವಂತನಿಗೆ ಯಾವುದೇ ಹರಕೆ ಹೊತ್ತುಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಹರಕೆ ಅನ್ನುವುದು ಲಂಚವಿದ್ದಂತೆ, ಭಗವಂತನಿಗೆ ಕೊಡುವಂಥ ಲಂಚವಿದ್ದಂತೆ, ಬೇಕಾಗಿಲ್ಲ. ಅದು ಭಗವಂತ ನಮ್ಗೆ ಅನಿವಾರ್ಯವಾದಾಗ ಮಾತ್ರ ಹರಕೆಯನ್ನು ಹೊತ್ಕೊಳ್ತೀವಿ. ಭಗವಂತ ನಮ್ಗೆ ಇಷ್ಟ ಇಲ್ಲ, ಅನಿವಾರ್ಯ ಆಗ್ಯಾನ. ನಮಗೆ ಸ್ವಲ್ಪ ಎಲ್ಲ ಅನುಕೂಲ ಆಯಿತು, ಅದೇ ಅದೇ ಅವರು ಅವೇನು ನಾ ಮಾಡಿನಲ್ಲ, ನನ್ನಿಂದಾಗ್ಯದೆಲ್ಲ ಅನ್ನೋ ಭಾವ ನಮ್ದಾಗ್ತದೆ. ಈ ರೀತಿ ಕೆಲವೊಬ್ಬರಿಗೆ ಭಗವಂತ ಅನಿವಾರ್ಯ, ಇನ್ನು ಕೆಲವೊಬ್ಬರಿಗೆ ಭಗವಂತ ಅವಶ್ಯಕ. ಈ ಅವಶ್ಯಕ ಅನ್ನುವರು ಹೆಂಗಿರ್ತಾರಂದ್ರ, ಅನಿವಾರ್ಯ ಅಂತ ಅವ್ರ ಕಷ್ಟ ಬಂದಾಗ ಹೋಗಿ ಭಗವಂತನಿಗೆ, ಸಂಕಟ ಬಂದಾಗ ವೆಂಕಟರಮಣ ಅಂತ ಕೈ ಮುಗಿತಾರೆ, ಹರಕೆಗಳನ್ನು ಹೊತ್ಕೊಳ್ತಾರೆ, ಭಗವಂತನಿಗೆ ಆಮಿಷಗಳನ್ನು ಒಡ್ತಾರೆ. ಅವರೇ ನೋಡಪ್ಪ, ನಾನು ನಿನ್ಗೆ ಇದು ಕೊಡ್ತೇನೆ, ನೀನು ನನಗೆ ಇದು ಕೊಡ್ತೀನಿ, ವ್ಯಾಪಾರ ಮಾಡಿಬಿಡ್ತಾರೆ. ಅದು ಅನಿವಾರ್ಯ ಅವರಿಗೆ. ಮತ್ತು ಚಲೋ ಆದ್ರೆ ನೀನು ನಡೆಯ ಕಡೆ ಅಂತಾರೆ ಭಗವಂತನನ್ನೇ. ಇನ್ನು ಯಾರಿಗೆ ಭಗವಂತ ಅವಶ್ಯಕತೆ ಇದೆ ಅವರು ಭಗವಂತನನ್ನು ಒಂಚೂರು ಇಷ್ಟಪಡ್ತಾರೆ. ಅದು ಅವರಿಗೆ ಅವಶ್ಯ ಅನ್ನಿಸ್ತದೆ. ಭಗವಂತ ಬೇಕು, ನಾವು ಒಳ್ಳೇದಿದ್ರು ನಮಗೂ ಬೇಕು, ಕೆಟ್ಟದಿದ್ರೂ ಬೇಕು ಅನ್ನೋ ಮನೋಭಾವ ಅವ್ರದ್ದು.
ಇನ್ನು ಭಗವಂತನೇ ಎಲ್ಲ ಅನ್ನೋರು ಕೆಲವೇ ಕೆಲವು ಜನರು ಇರ್ತಾರೆ, ಅವರು ನಿಜವಾದ ಭಕ್ತರು. ಭಗವಂತನಿಗೆ ನಾವು ಯಾವುದೇ ಹರಕೆಗಳನ್ನು ಹೊತ್ಕೊಳ್ಳೋದು ಬೇಕಾಗಿಲ್ಲ, ಭಗವಂತನಿಗೆ ನಾವು ಏನೂ ಕೊಡೋದು ಬೇಕಾಗಿಲ್ಲ. ಕೊಡೋದು ಒಂದೇ ಶುದ್ಧವಾದ ಮನಸ್ಸು. ನಮ್ಮ ಮನಸ್ಸೇ ಆತ ಅರ್ಪಣೆ ಮಾಡಿಬಿಡ್ಬೇಕು, ಅಷ್ಟೇ ಸಾಕು. ಭಗವಂತ ಏನು ಕೇಳೋಲ್ಲ, ಅದಕ್ಕೇನೂ ಬೇಕೂ ಆಗಿಲ್ಲ. ಯಾಕಂದ್ರೆ ಇಡೀ ವಿಶ್ವಕ್ಕೆ ಕೊಡುವಂಥವನಾತ, ನಮ್ಮ ಅವಶ್ಯಕತೆಗಳನ್ನು ಪೂರೈಸುವಂತ ಆತ, ಜಗಕ್ಕೆ ಆಶ್ರಯದಾತ ಆತ, ಎಲ್ಲವನ್ನ ನೀಡಿದಾತ ಆತ. ಅಂಥದ್ದಕ್ಕೆ ನಾವೇನು ಕೊಡಕ್ಕೆ ಸಾಧ್ಯ? ಸುಮ್ಮನೆ ಒಂದು ಕಾಯಿ ಹೊಡಿತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಬೇಕಾಗಿಲ್ಲ. ಭಗವಂತನಿಗೆ ನಿಮ್ಮಿಂದ ಏನೂ ಬೇಕಾಗಿಲ್ಲ. ಭಗವಂತನಿಗೆ ಬೇಕಾಗಿರುವುದು ನಿಮ್ಮ ಮನಸ್ಸಿನಲ್ಲಿ ಒಂದಿಷ್ಟು ಜಾಗ, ನಿಮ್ಮ ಮನಸ್ಸು ಬೇಕತ್ತ. ನಾವು ಮನಸ್ಸು ಯಾರ್ಯಾರಿಗೋ ಕೊಡ್ತೀವಿ, ವಸ್ತುಗಳು ಭಗವಂತನಿಗೆ ಕೊಡ್ತೀವಿ, ಭಗವಂತನಿಗೆ ಮನಸ್ಸು ಕೊಡಲ್ಲ ನಾವು. ಅಲ್ಲೇ ತಪ್ಪಿ. ಅದೇ ಭಗವಂತನಿಗೆ ಮನಸ್ಸು ಕೊಟ್ಟೆವು, ಆಗ ಅದ್ಭುತ ಘಟಿಸ್ತದೆ. ಸಂಪೂರ್ಣವಾದ ಮನಸ್ಸಿನ ಸಮರ್ಪಣೆ ಭಗವಂತನಿಗೆ ನಾವು ಮಾಡಿದೆವು ಅಂತಂದ್ರೆ ಅದ್ಭುತ ಘಟಿಸ್ತದೆ. ಆದರೆ ಆ ಅದ್ಭುತ ನಮ್ಗೆ ಬೇಕಾಗಿಲ್ಲ. ನಮಗ್ ಬೇಕಿರೋದು ಚಂಚಲವಾದ ಮನಸ್ಸು. ನಮಗ್ ಬೇಕಿರೋದು ಇಲ್ಲಿನ ಚೂರುಪಾರು ವೈಭೋಗಗಳು ಅಷ್ಟೇ. ಅನಂತ ಸುಖ, ಅನಂತ ಶಾಂತಿ ಅನ್ನೋದು ನಾವು ಬರೀ ಶಬ್ದಗಳಲ್ಲಿ ತಿಳ್ಕೊಂಡಿವಷ್ಟೇ, ಅನುಭವಿಸಿಲ್ಲ, ಅನುಭವ ಬರೋದೂ ಇಲ್ಲ ಅದು. ಯಾಕಂದ್ರೆ ನಮ್ಮ ಬದುಕು ಭಗವಂತನಿಗೆ ಸಮರ್ಪಣೆ ಆದಾಗ ಮಾತ್ರ ಅದು ನಮಗೆ ಸಿಗ್ತದೆ, ಇಲ್ಲಂದ್ರೆ ಇಲ್ಲ. ಒಂಚೂರು ಉಳಿಸ್ಕೊಂಡು ಒಂದು 50% ನಿನಗೆ ಕೊಡ್ತೀನಪ್ಪ ಭಗವಂತ ಮನಸ್ಸು, ಒಂದು 50% ಹೆಂಡತಿ ಕೊಡ್ತೀನಿ, ಒಂದು 50% ಮಗನಿಗೆ ಕೊಡ್ತೀನಿ, ಹಿಂಗೆ ನಾವು ಹೃದಯವನ್ನು ಹರಿದು ಹಂಚಿಕೊಂಡು ಕುಂತೀವಿ. ನಮ್ಮ ಹೃದಯ ನೋಡ್ರಿ, ಎಷ್ಟು ಮಂದಿಗೆ ಹಂಚೀವಿ ಅಂದ್ರೆ ಬಹಳ ಮಂದಿಗೆ ಹಂಚೀವಿ. ನಮ್ಮಷ್ಟು ಉದಾರಿಗಳೇ ಯಾರಿಲ್ಲ ಅನ್ನಿಸ್ತದೆ. ಅವ್ಗೆ ಕೊಟ್ಟಿರ್ತೀವಿ, ಅಪ್ಪಗೆ ಕೊಟ್ಟಿರ್ತೀವಿ, ಹೆಂಡತಿ ಕೊಟ್ಟಿರ್ತೀವಿ, ಮಕ್ಳಿಗೆ ಕೊಟ್ಟಿರ್ತೀವಿ, ಅಣ್ಣಗೆ ಕೊಟ್ಟಿರ್ತೀವಿ, ತಮ್ಮಗೆ ಕೊಟ್ಟಿರ್ತೀವಿ, ಅಕ್ಕಗೆ, ತಂಗಿ, ಇವೆಲ್ಲ ಆದ ನಂತರ ಮತ್ತೆ ಬೇರೆ ಬೇರೆಯವ್ರಿಗೂ ಕೊಡ್ತೀವಿ. ಆದರೆ ಯಾರಿಗೆ ಎಷ್ಟು ಪಾಲು ಹೃದಯ ಕೊಟ್ಟಿವಿ ಅನ್ನೋದೇ ನಮಗೆ ಲೆಕ್ಕ ಇಲ್ಲ. ಆ ರೀತಿ ತುಕುಡಿ ತುಕುಡಿ ಮಾಡಿ ಹಂಚಿಬಿಟ್ಟಿವಿ.
ಹಂಚಿ ಹೋದ ಹೃದಯದಿಂದ ಶಕ್ತಿ ಗಳಿಸಲು ಸಾಧ್ಯವೇ? ಸಾಧ್ಯವಿಲ್ಲ. ಸಂಪೂರ್ಣ ಮನಸ್ಸು ಭಗವಂತನಿಗೆ ಸಮರ್ಪಣೆಯಾಗಬೇಕು. ತುಕಾರಾಮರಂತೆ, ಮೀರಾಳಂತೆ, ಅಕ್ಕ ಮಹಾದೇವಿಯಂತೆ ಸಂಪೂರ್ಣ ಸಮರ್ಪಣೆ. ನೀನೇ ಎಲ್ಲ, ನನ್ನ ಮನಸ್ಸ ಸಂಪೂರ್ಣ ಅಸ್ತಿತ್ವ ನೀನೇ ಅನ್ನೋ ಭಾವ ನಮ್ಮಲ್ಲಿ ತುಂಬ್ಕೋಬೇಕು. ಏನಿದ್ರೂ ಈಶಾ ಅನ್ನೋ ಭಾವ ನಮ್ಮದಾಗಬೇಕು. ಎಲ್ಲರಲ್ಲಿಯೂ ಈಶನನ್ನ ಕಾಣುವ ಭಾವ ಅವಾಗ ನಮಗೆ ಬರ್ತದೆ. ಸಂಪೂರ್ಣ ಮನಸ್ಸು ಈಶನಿಗೆ ಸಮರ್ಪಣೆ ಆಯಿತು ಅಂದ್ರೆ ಎಲ್ಲರಲ್ಲಿಯೂ ಕೂಡ ಈಶನನ್ನ ಕಾಣುವ ಮನೋಭಾವ ಕಣ್ಣು ನಮಗಾಗ್ತದೆ. ಎಲ್ಲವೂ ಈಶವಾಗಿ ಕಾಣಕ್ಕೆ ಶುರುವಾಗ್ತದೆ. ಯಾಕಂದ್ರೆ ತುಂಬಿಕೊಂಡಿದ್ದು ಒಟ್ಟು ಈಶನೇ, ಭಗವಂತನೇ. ಅದಕ್ಕೆ ಆ ಭಗವಂತನನ್ನು ನಾವು ಮನದಲ್ಲಿ ತುಂಬಿಕೊಳ್ಬೇಕು, ಮನವನ್ನು ಸಂಪೂರ್ಣವಾಗಿ ಭಗವಂತನಿಗೆ ಅರ್ಪಿಸ್ಬೇಕು. ಆದ್ರೆ ಒಂದು ಚೂರು ಕೂಡ ಯಾರಿಗೆ ಮತ್ತೊಂದು ಕಡೆಗೆ ಹೋಗಿರಬಾರ್ದು. ಅಂದಾಗ ಮಾತ್ರ ಅದು ಅದ್ಭುತವಾದ ಘಟನೆ ನಮ್ಮ ಜೀವನದಲ್ಲಿ ಘಟಿಸ್ತದೆ. ಇಷ್ಟಿಷ್ಟೇ ಸಮರ್ಪಣೆ ಮಾಡ್ಕೊಂತ ಹೋಗೋಣ ಭಗವಂತನಿಗೆ. ಮೊದಲು ಮೊದಲು ಜಾಗ ಭಗವಂತನಿಗೆ ಸ್ವಲ್ಪ ಸ್ವಲ್ಪ ಕೊಡ್ಕೊಂತ ಹೋಗ್ರಿ, ಅದೇ ಜಾಗವನ್ನು ವಿಸ್ತರಿಸ್ಕೊಂತ ಹೋಗ್ರಿ. ಕೊಟ್ಟಂತ ಮನಸ್ಸಿನಲ್ಲಿ ಹೆಚ್ಚೆಚ್ಚು ಭಗವಂತನಿಗೆ ಜಾಗವನ್ನು ಮೀಸಲಿಡ್ತಾ ಹೋದಂತೆ ಸಂಪೂರ್ಣ ಒಂದು ದಿನ ಹೆಂಗೆ ಬರ್ತದಂದ್ರೆ ಸಂಪೂರ್ಣವಾದ ಮನಸ್ಸು ಭಗವಂತನಿಗೆ ಸಮರ್ಪಣೆಯಾಗಿ ಹೋಗಿರ್ತದೆ. ನಮಗೆ ಗೊತ್ತಿರಲ್ಲ ಅವಾಗ ನಾವು ಭಗವಂತನೇ ಹೇಗಿರ್ತೀವಿ. ಅವಾಗ ಇಡೀ ಮನಸ್ಸು ನದಿ ಹೋಗಿ ಸಾಗರಕ್ಕೆ ಸೇರಿದಾಗ ಸಾಗರದಲ್ಲಿ ನದಿಯ ಅಸ್ತಿತ್ವ ಹೆಂಗೆ ಉಳಿಯೋದಿಲ್ಲೋ ಹಂಗೆ ನಮ್ಮ ಅಸ್ತಿತ್ವ ಭಗವಂತನಲ್ಲಿ ಲೀನವಾಗಿ ನಾವೇ ಭಗವಂತ ಆಗಿಬಿಟ್ಟಿರ್ತೀವಿ, ನಮ್ಗೆ ಗೊತ್ತೇ ಆಗೋದಿಲ್ಲ. ಅದಕ್ಕೆ ನಾವು ಮನಸ್ಸನ್ನು ಭಗವಂತನಿಗೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡುವಂತ ಸಾಗಬೇಕು. ದೇವರು ನಮಗ ಅನಿವಾರ್ಯ ಆಗಬಾರ್ದು, ದೇವರು ನಮ್ಗೆ ಅವಶ್ಯಕತೆನೂ ಆಗಬಾರ್ದು. ದೇವರೇ ಎಲ್ಲವೂ ನಮ್ಗಾಗಬೇಕು, ನೀನೇ ನನ್ನ ಪ್ರಪಂಚ ಅನ್ನುವ ಭಾವ ನಮ್ಮಲ್ಲಿ ತುಂಬ್ಕೋಬೇಕು. ಆ ರೀತಿ ಬದುಕನ್ನು ನಾವು ಬದುಕಬೇಕು. ಧನ್ಯವಾದಗಳು.